ಎಲ್ಲರಿಗೂ ನಮಸ್ತೆ, Day by Day Kannada ಚಾನಲ್ಗೆ ಸ್ವಾಗತ. ನವೆಂಬರ್ 5ನೇ ತಾರೀಕು ಬುಧವಾರದಂದು ಕಾರ್ತಿಕ ಪೌರ್ಣಮಿ ಬಂದಿದೆ. ಈ ಕಾರ್ತಿಕ ಪೌರ್ಣಮಿ, ಕಾರ್ತಿಕ ಹುಣ್ಣಿಮೆಯನ್ನ ತ್ರಿಪುರಿ ಪೌರ್ಣಮಿ ಅಂತಲೂ ಕೂಡ ಕರೆಯಲಾಗುತ್ತದೆ. ಕಾರ್ತಿಕ ಮಾಸದಲ್ಲಿ ಬರುವಂತಹ ಹುಣ್ಣಿಮೆಯು ತುಂಬಾನೇ ವಿಶೇಷವಾಗಿರುತ್ತದೆ. ಹುಣ್ಣಿಮೆಯ ತಿಥಿಯು ಪ್ರಾರಂಭವಾಗಿರುವುದು ನವೆಂಬರ್ 4ನೇ ತಾರೀಕು ಮಂಗಳವಾರ ರಾತ್ರಿ 10:36ಕ್ಕೆ ಪ್ರಾರಂಭವಾಗಿದೆ. ನವೆಂಬರ್ 5ನೇ ತಾರೀಕು ಬುಧವಾರದಂದು ಸಂಜೆ 6:48ಕ್ಕೆ ಮುಕ್ತಾಯವಾಗುತ್ತದೆ. ಪೂರ್ತಿಯಾಗಿ ಪೌರ್ಣಮಿ ತಿಥಿ ಬರುವಂಥದ್ದು ನವೆಂಬರ್ 5 ಬುಧವಾರ. ಹಾಗಾಗಿ ಆ ದಿನದಂದೇ ನವೆಂಬರ್ 5 ಬುಧವಾರದಂದೇ ಈ ಬಾರಿ ಕಾರ್ತಿಕ ಮಾಸದ ಕಾರ್ತಿಕ ಹುಣ್ಣಿಮೆಯ ಆಚರಣೆಯನ್ನು ಮಾಡಬೇಕು. ನಮ್ಮ ಜೀವನದಲ್ಲಿ ಹಲವಾರು ಸಂಕಷ್ಟಗಳು ಹಾಗೆಯೇ ಹಣಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ಎಲ್ಲವೂ ಕೂಡ ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ಇದ್ದೇ ಇರುತ್ತದೆ. ಸೊ ನಾವು ಅದಕ್ಕೆಲ್ಲ ಪರಿಹಾರವನ್ನು ಬೇರೆ ಎಲ್ಲ ದಿನಗಳಲ್ಲಿ ಅಂದರೆ ನಾರ್ಮಲ್ ಡೇಸಲ್ಲಿ ಮಾಡ್ಕೊಳ್ಳೋದಕ್ಕಿಂತ ಅಮಾವಾಸ್ಯೆ ಮತ್ತು ಹುಣ್ಣಿಮೆಯ ದಿನಗಳಲ್ಲಿ ಮಾಡಿಕೊಂಡರೆ ತುಂಬಾ ಶೀಘ್ರ ಫಲ ಅನ್ನೋದು ಪ್ರಾಪ್ತಿಯಾಗುತ್ತದೆ. ಅಮಾವಾಸ್ಯೆ ಮತ್ತು ಹುಣ್ಣಿಮೆಯ ದಿನಕ್ಕೆ ತುಂಬಾ ಶಕ್ತಿ ಇರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಅಂತಹ ದಿನಗಳಲ್ಲಿ ನಮ್ಮ ಸಮಸ್ಯೆಗಳಿಗೆ ನಾವು ಕೆಲವೊಂದು ಪರಿಹಾರಗಳನ್ನು ಮಾಡಿಕೊಳ್ಳುವುದರಿಂದ ದುಪ್ಪಟ್ಟು ಶುಭ ಫಲಗಳು ದೊರೆಯುತ್ತವೆ. ಹಾಗೆಯೇ ಶೀಘ್ರ ಫಲ ಅನ್ನೋದು ಪ್ರಾಪ್ತಿಯಾಗುತ್ತದೆ. ಅದರಲ್ಲೂ ತುಂಬಾ ವಿಶೇಷವಾಗಿರುವಂತಹ ಈ ಕಾರ್ತಿಕ ಮಾಸದ ಕಾರ್ತಿಕ ಪೌರ್ಣಮಿ, ಕಾರ್ತಿಕ ಹುಣ್ಣಿಮೆಯಂದು ನಾವು ನಮ್ಮ ಸಮಸ್ಯೆಗಳಿಗೆ ಕೆಲವು ಪರಿಹಾರಗಳನ್ನು ಮಾಡಿಕೊಂಡರೆ ಬೇಗ ಫಲ ಅನ್ನೋದು ಸಿಗುತ್ತದೆ. ಸೊ ಹಾಗಾಗಿ ಕಾರ್ತಿಕ ಹುಣ್ಣಿಮೆಯ ದಿನದಂದು ಸಂಜೆ ಸಮಯದಲ್ಲಿ ನಾವು ಈ ಒಂದು ಚಿಕ್ಕ ಕೆಲಸವನ್ನು ಮಾಡುವುದರಿಂದ ಹಲವಾರು ಸಮಸ್ಯೆಗಳು ದೂರವಾಗುತ್ತವೆ. ಯಾವ ಕೆಲಸ ಹೇಗೆ ಮಾಡಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ನಾವು ಈಗಾಗಲೇ ತುಳಸಿ ವಿವಾಹವನ್ನು ಆಚರಣೆಯನ್ನು ಮಾಡಿದ್ದೀವಿ. ತುಳಸಿ ವಿವಾಹವನ್ನು ಆಚರಣೆಯನ್ನು ಮಾಡಿ ತುಳಸಿ ಹಬ್ಬವನ್ನು ಆಚರಣೆಯನ್ನು ಮಾಡಿದ್ದೀವಿ. ಈ ತುಳಸಿ ವಿವಾಹದ ನಂತರ ತುಳಸಿ ದೇವಿಯು ವೈಕುಂಠವನ್ನು ತಲುಪುತ್ತಾಳಂತೆ. ಈ ಕಾರ್ತಿಕ ಹುಣ್ಣಿಮೆಯ ದಿನದಂದೇ ತುಳಸಿ ಮಾತೆಯು ವೈಕುಂಠವನ್ನು ತಲುಪಿದಳು ಅನ್ನುವ ಒಂದು ನಂಬಿಕೆ ಇದೆ. ಹಾಗಾಗಿ ಕಾರ್ತಿಕ ಹುಣ್ಣಿಮೆಯ ದಿನದಂದು ಸಂಜೆ ಸಮಯದಲ್ಲಿ ಮರೆಯದೆ ತುಳಸಿ ಗಿಡಕ್ಕೆ ನೀರನ್ನು ಹಾಕಬೇಕು. ಹಾಗೇನೇ ನೀರನ್ನು ಹಾಕಿದ ನಂತರ ತುಳಸಿ ಗಿಡದ ಬಳಿ ಇರುವಂತಹ ಮಣ್ಣನ್ನು ತೆಗೆದುಕೊಂಡು ಹಣೆಗೆ ತಿಲಕ ಅಂತ ಇಟ್ಟುಕೊಳ್ಳಬೇಕು. ನಂತರ ತುಳಸಿ ಗಿಡದ ಮುಂಭಾಗದಲ್ಲಿ ರಂಗೋಲಿಯನ್ನು ಹಾಕಿ ಹೂಗಳಿಂದ ಅಲಂಕಾರವನ್ನು ಮಾಡಿ ಒಂದು ಪುಟ್ಟದಾದ ದೀಪವನ್ನು ಕಾರ್ತಿಕ ಹುಣ್ಣಿಮೆಯ ದಿನದಂದು ಸಂಜೆ ಮನೆಯ ಮುಂದೆ ಹಚ್ಚಿ ನೋಡಿ. ಖಂಡಿತವಾಗಿಯೂ ಕೂಡ ಮಹಾಲಕ್ಷ್ಮಿ ಮನೆ ಒಳಗೆ ಪ್ರವೇಶ ಮಾಡುತ್ತಾಳೆ. ಈ ಕೆಲಸವನ್ನ kartika hunnime ಅಂತನೆಲ್ಲ ಪ್ರತಿದಿನವೂ ಕೂಡ ಸಂಜೆ ಸಮಯದಲ್ಲಿ ಮಾಡ್ತಾ ಬನ್ನಿ. ಅದರಲ್ಲೂ ಈ ಕಾರ್ತಿಕ ಪೌರ್ಣಮಿಯ ದಿನದಂದು ತುಂಬಾನೇ ವಿಶೇಷವಾಗಿರುವುದರಿಂದ ಆ ದಿನ ಮರೆಯದೆ ತುಳಸಿ ಗಿಡಕ್ಕೆ ನೀರನ್ನ ಅರ್ಪಿಸಿ ಸಂಜೆ ಸಮಯದಲ್ಲಿ ತುಳಸಿ ಗಿಡದ ಮುಂದೆ ಒಂದು ಚಿಕ್ಕದಾದ ದೀಪವನ್ನ ಹಚ್ಚಿ ತುಳಸಿ ಪೂಜೆಯನ್ನ ಮಾಡಿ. ಇನ್ನು ವಿಶೇಷವಾದ ಕಾರ್ತಿಕ ಪೌರ್ಣಿಮೆಯ ದಿನದಂದು ಹಲವಾರು ಒಳ್ಳೆಯ ಕೆಲಸಗಳನ್ನು ಮಾಡಿದರೆ ಅದರಿಂದ ನಮಗೂ ಕೂಡ ಒಳ್ಳೆಯ ಒಂದು ಪ್ರತಿಫಲ ಅನ್ನೋದು ಸಿಗುತ್ತದೆ. ನೀವು ಆ ದಿನ ದಾನವನ್ನು ಕೂಡ ಮಾಡ್ಬೋದು. ನಿಮಗೆ ಏನು ಸಾಧ್ಯನೋ ಅಂತಹ ವಸ್ತುಗಳನ್ನು ದಾನವನ್ನು ಮಾಡಿ, ಆಹಾರವನ್ನು ದಾನವನ್ನು ಮಾಡ್ಬೋದು, ಧಾನ್ಯಗಳನ್ನು ಮತ್ತು ವಸ್ತ್ರಗಳನ್ನು ಕೂಡ ದಾನ ಮಾಡ್ಬೋದು. ನಿಮ್ಮ ಕೈಲಿ ಏನು ಸಾಧ್ಯ ಆಗುತ್ತೆ ಅಂತಹ ವಸ್ತುವನ್ನು ಅವತ್ತಿನ ದಿವಸ ಕಾರ್ತಿಕ ಹುಣ್ಣಿಮೆಯ ದಿನದಂದು ದಾನವನ್ನು ಮಾಡಿ. ಇದರಿಂದ ಮನೆಯ ಸಂಪತ್ತು ಅನ್ನೋದು ದುಪ್ಪಟ್ಟಾಗುತ್ತದೆ. ನಾವು ಒಂದನ್ನು ದಾನವಾಗಿ ಕೊಟ್ಟರೆ ಎರಡನ್ನ ಆ ದೇವರು ನಮಗೆ ಕರುಣಿಸುತ್ತಾರಂತೆ. ಹಾಗಾಗಿ ದಾನಕ್ಕೆ ತುಂಬಾನೇ ಒಂದು ಮಹತ್ವವಿದೆ.
ಹಾಗೆಯೇ ಅವತ್ತಿನ ದಿವಸ ನೀವು ಸ್ನಾನವನ್ನು ಮಾಡಬೇಕಾದ್ರೆ ಸ್ನಾನದ ನೀರಿನಲ್ಲಿ ಗಂಗಾಜಲ ಅಥವಾ ಎಳ್ಳನ್ನು ಬೆರೆಸಿ ಸ್ನಾನ ಮಾಡುವುದು ತುಂಬಾ ಒಳ್ಳೆಯದು. ಇದರಿಂದ ಪಾಪಗಳು ದೂರವಾಗುತ್ತವೆ, ಪಾಪಗಳು ಕಳೆಯುತ್ತವೆ ಅನ್ನುವ ಒಂದು ನಂಬಿಕೆ ಇದೆ. ಈ ಹುಣ್ಣಿಮೆಯ ದಿನದಂದು ನದಿ ಸ್ನಾನವನ್ನು, ತೀರ್ಥ ಸ್ನಾನವನ್ನು ಮಾಡುವುದು ಕೂಡ ವಿಶೇಷವಾದುದು. ಆದರೆ ಎಲ್ಲರಿಗೂ ಕೂಡ ನದಿ ಸ್ನಾನವನ್ನು ಮಾಡೋದಕ್ಕೆ ಆಗಲ್ಲ. ಅಂಥವರು ಸ್ನಾನ ಮಾಡುವ ನೀರಿನಲ್ಲಿ ಗಂಗಾಜಲ ಅಥವಾ ಎಳ್ಳನ್ನು ಬೆರೆಸಿ ಸ್ನಾನವನ್ನು ಮಾಡಿ. ಕಾರ್ತಿಕ ಹುಣ್ಣಿಮೆಯ ದಿನದಂದು ಸಂಜೆ ತುಳಸಿ ಗಿಡದ ಮುಂದೆ ದೀಪವನ್ನು ಹಚ್ಚಿಡಿ ಅಂತ ಹೇಳಿದೆ. ಅದೊಂದೇ ಅಲ್ಲ, ಮನೆಯ ಮುಂದೆ ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ದೀಪಗಳನ್ನು ಮನೆಯ ಸುತ್ತಮುತ್ತ, ಮನೆಯ ಮುಂಭಾಗದಲ್ಲಿ ಹಚ್ಚಿಡಿ. ಬೆಳಕು ಅನ್ನೋದನ್ನು ಆ ದಿನ ಹೆಚ್ಚಿಗೆ ಮಾಡಿ. ಇದರಿಂದ ಮನೆಯು ಕೂಡ ಅಷ್ಟೇ ಐಶ್ವರ್ಯದಿಂದ ತುಂಬಿ ತುಳುಕುತ್ತದೆ. ಎಲ್ಲೂ ಕೂಡ ಕಾರ್ತಿಕ ಹುಣ್ಣಿಮೆಯ ದಿನದಂದು ಸಂಜೆ ಸಮಯದಲ್ಲಿ ಮನೆಯ ಸುತ್ತಮುತ್ತ ಆಗಿರ್ಬೋದು, ಮನೆಯ ಮುಂದೆ ಆಗಿರ್ಬೋದು, ನಿಮ್ಮ ಮನೆಯ ಮುಂದೆ ಎಲ್ಲೂ ಕೂಡ ಕತ್ತಲೆಯನ್ನು ಬಿಡಬೇಡಿ. ಎಲ್ಲ ಕಡೆ ಕೂಡ ಬೆಳಕನ್ನಾಗಿಸಿ. ಇನ್ನು ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದೆ ಅಂತ ಅನಿಸಿದ್ರೆ please like, comment and subscribe ಮಾಡಿಕೊಳ್ಳಿ. ಧನ್ಯವಾದಗಳು.